2047ರ ವೇಳೆಗೆ ವಿಕಸಿತ ಭಾರತವನ್ನು ನಿರ್ಮಿಸುವುದು ಪ್ರಧಾನಿ narendra modi ಅವರ ಸಂಕಲ್ಪವಾಗಿದ್ದು, ಈ ನಿಟ್ಟಿನಲ್ಲಿ ಆರ್ಥಿಕ ಪ್ರಗತಿ, ಮೂಲಸೌಕರ್ಯ ಮತ್ತು ಎಲ್ಲರ ವಿಕಾಸಕ್ಕೆ ಆದ್ಯತೆ ನೀಡುತ್ತಿದ್ದಾರೆ. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಪ್ರಧಾನಿಯವರ ಮೂಲಮಂತ್ರವಾಗಿದೆ. ದೇಶದ ಮೂಲಸೌಕರ್ಯ ವಲಯದಲ್ಲಿ ಕೈಗೊಂಡ ಪರಿವರ್ತನೀಯ ಕ್ರಮಗಳ ಕುರಿತು ಒಂದು ವರದಿ. ದೇಶವು ಕಳೆದೊಂದು ದಶಕದಲ್ಲಿ ತೀವ್ರಗತಿಯ ಮೂಲಸೌಕರ್ಯ ವಿಸ್ತರಣೆಗೆ ಸಾಕ್ಷಿಯಾಗಿದೆ. ಪ್ರಧಾನಿ narendra modi ಅವರ ನೇತೃತ್ವದಲ್ಲಿ ದೇಶ ನಿರ್ಮಾಣ ಕಾರ್ಯ ಹೆಚ್ಚು ರಚನಾತ್ಮಕವಾಗಿದ್ದು, ದತ್ತಾಂಶ, ಯೋಜನೆ ಮತ್ತು ಅನುಷ್ಠಾನದ ಬೆಂಬಲದಿಂದ ಸಮರೋಪಾದಿಯಲ್ಲಿ ಕೆಲಸ ಸಾಗುತ್ತಿದೆ. ಪಿಎಂ-ಗತಿಶಕ್ತಿ ವೇದಿಕೆ ಕೇಂದ್ರ ಸರ್ಕಾರದ 44 ಸಚಿವಾಲಯಗಳು, 36 ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳನ್ನು ಸಂಯೋಜಿಸುವ ಮೂಲಕ ಪ್ರಾದೇಶಿಕ ಮಾಹಿತಿ ವ್ಯವಸ್ಥೆ ಜಿಐಎಸ್ ವೇದಿಕೆಯ ಮೂಲಕ ಸಂಘಟಿತ ಅಭಿವೃದ್ಧಿ ಸಾಧ್ಯವಾಗಿಸುತ್ತಿದೆ. ಈ ವಿಧಾನ 2014ರಿಂದ ಬಂಡವಾಳ ವೆಚ್ಚವನ್ನು 17 ಲಕ್ಷ ಕೋಟಿ ರೂಪಾಯಿಗೆ ಏರಿಕೆ ಮಾಡಿದೆ. ಭಾರತದ ರಾಷ್ಟ್ರೀಯ ಹೆದ್ದಾರಿ ಪ್ರಮಾಣ 60% ಏರಿಕೆಯಾಗಿದ್ದು, 91,287 ಕಿಲೋಮೀಟರ್ನಿಂದ 1,46,204 ಕಿಲೋಮೀಟರ್ಗೆ ಹೆಚ್ಚಿದೆ. ರಸ್ತೆ ನಿರ್ಮಾಣದ ಪ್ರಗತಿ ದಿನವೊಂದಕ್ಕೆ 11.6 ಕಿಲೋಮೀಟರ್ನಿಂದ 34 ಕಿಲೋಮೀಟರ್ಗೆ ಏರಿಕೆಯಾಗಿದೆ. ಭಾರತಮಾಲಾ ಯೋಜನೆಯಡಿ 26,425 ಕಿಲೋಮೀಟರ್ ಉದ್ದದ ಹೆದ್ದಾರಿಯನ್ನು ಒಳಗೊಂಡಿದ್ದು, ಈವರೆಗೆ 20,000ಕ್ಕೂ ಅಧಿಕ ಕಿಲೋಮೀಟರ್ ಕಾಮಗಾರಿ ಪೂರ್ಣಗೊಂಡಿದೆ. ಭಾರತಮಾಲಾ ಯೋಜನೆಯು ದೇಶದ ಸಂಪರ್ಕ ವ್ಯವಸ್ಥೆಯನ್ನು ಮರುರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ರೈಲ್ವೆ ಸಂಪರ್ಕವನ್ನು ಆಧುನೀಕರಿಸುವ ಕಾರ್ಯಕ್ಕೆ ಆದ್ಯತೆ ನೀಡಲಾಗಿದೆ. ಈವರೆಗೆ 45,000 ಕಿಲೋಮೀಟರ್ ಉದ್ದದ ರೈಲು ಮಾರ್ಗವನ್ನು ವಿದ್ಯುದೀಕರಣಗೊಳಿಸಲಾಗಿದೆ. ಒಟ್ಟು 73 ವಂದೇ ಭಾರತ್ ರೈಲುಗಳ ಸಂಚಾರವನ್ನು ಆರಂಭಿಸಲಾಗಿದ್ದು, ದೇಶದ 333 ಜಿಲ್ಲೆಗಳನ್ನು ಸಂಪರ್ಕಿಸಿದೆ. ಇದರ ಜೊತೆಗೆ ಸರಕು ಸಾಗಣೆ ಸುಧಾರಣೆಗಳನ್ನು ತೀವ್ರಗೊಳಿಸಲಾಗಿದೆ. ವಾಯು ಸಂಪರ್ಕ ದ್ವಿಗುಣಗೊಂಡಿದ್ದು, ವಿಮಾನ ನಿಲ್ದಾಣಗಳ ಸಂಖ್ಯೆ 74ರಿಂದ 157ಕ್ಕೆ ಏರಿಕೆಯಾಗಿದೆ. ಬಂದರುಗಳ ವಾರ್ಷಿಕ ಸಾಮರ್ಥ್ಯ ವರ್ಷಕ್ಕೆ 2,762 ದಶಲಕ್ಷ ಮೆಟ್ರಿಕ್ ಟನ್ಗಳಷ್ಟು ಹೆಚ್ಚಾಗಿದೆ. ಜೊತೆಗೆ ನೌಕೆಗಳ ಸಂಚಾರದ ಅವಧಿ ಕಡಿಮೆಯಾಗಿರುವುದು ಗಮನಾರ್ಹ ಪ್ರಗತಿಯಾಗಿದೆ.
ಗ್ರಾಮೀಣ ಭಾರತದ ಸಂಪರ್ಕಕ್ಕೆ ಆದ್ಯತೆ ನೀಡಿರುವ ಪರಿಣಾಮವಾಗಿ ಗ್ರಾಮೀಣ ಜನಜೀವನದಲ್ಲಿ ಪರಿವರ್ತನೆ ಕಂಡುಬಂದಿದೆ. ಪ್ರಧಾನಮಂತ್ರಿ ಗ್ರಾಮ್ ಸಡಕ್ ಯೋಜನೆಯಡಿ 7.8 ಲಕ್ಷ ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನು ನಿರ್ಮಿಸಲಾಗಿದೆ. ಜಮ್ಮು ಕಾಶ್ಮೀರದ ಚೆನಾನಿ ನಾಶ್ರಿ ಸುರಂಗ ಮಾರ್ಗ, ಚೆನಾಬ್ ಸೇತುವೆ, ಮುಂಬೈನ ಅಟಲ್ ಸೇತು, ತಮಿಳುನಾಡಿನ ಪಂಬನ್ ರೈಲು ಸೇತುವೆ, ದೆಹಲಿ ಮುಂಬೈ ಎಕ್ಸ್ಪ್ರೆಸ್ ಹೆದ್ದಾರಿ ಸೇರಿದಂತೆ ಪ್ರಮುಖ ಯೋಜನೆಗಳು ಸರಕು ಸಾಗಣೆಗೆ ಹೆಚ್ಚಿನ ಸಹಕಾರಿಯಾಗಿದ್ದು, ರಕ್ಷಣಾ ಸಿದ್ಧತೆಗೂ ಅನುಕೂಲ ಕಲ್ಪಿಸಿದೆ. ಒಟ್ಟಾರೆ ಪ್ರಸ್ತುತ ದಶಕ ಅನೇಕ ಮೂಲಭೂತ ಬದಲಾವಣೆಗಳಿಗೆ ಸಾಕ್ಷಿಯಾಗಿದ್ದು, ಸಮಗ್ರ ಪ್ರಗತಿಯತ್ತ ದೇಶ ದಾಪುಗಾಲು ಇಟ್ಟಿದೆ. ಕಳೆದ 11 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ಪ್ರಧಾನಿ narendra modi ಅವರ ನಾಯಕತ್ವದಲ್ಲಿ ಆಮೂಲಾಗ್ರ ಬದಲಾವಣೆಯಾಗಿದ್ದು, ವಿಕಸಿತ ಭಾರತದತ್ತ ಹೆಜ್ಜೆಯಾಗಿದೆ.